ಸಾಗುತ್ತಿರುವಂತಹ ಒಂದು ಸಮಾಜದ ಮೇಲೆ ನಡೆದಂತಹ ಬೀಭತ್ಸ ಕೃತ್ಯಕ್ಕೆ ಇಂದು ರುದ್ರ ರೂಪದಲ್ಲಿ ಉತ್ತರವನ್ನ ಕೊಡಲಿದ್ದೇವೆ. ಸ್ವಧರ್ಮೇ ನಿಧನಂ ಶ್ರೇಯಃ ಎನ್ನುವುದು ಭಗವಂತನ ನುಡಿ. ನಮ್ಮ ಧರ್ಮದ ಅತ್ಯಂತ ಪರಮ ಪವಿತ್ರವಾದಂತಹ ಅಸ್ತಿತ್ವವೇ ಜನಿವಾರ. ಸೂಚಿಸುವುದರೊಂದಿಗೆ ಬ್ರಾಹ್ಮಣ ಧರ್ಮದ ಮೇಲೆ ಕೆಟ್ಟ ದೃಷ್ಟಿಯನ್ನ ಹಾಯಿಸಿದವರಿಗೆ ಇನ್ನಾದರೂ ಬುದ್ಧಿ ಬರಲಿ ಎನ್ನುವ ದೃಷ್ಟಿಯಿಂದ ಜ್ಯೋತಿ ಬೆಳಗಿಸಿ ಸಾತ್ವಿಕ ರೂಪದ ಪ್ರತಿಭಟನೆಯನ್ನ ಇಂದು ಹವ್ಯಕ ಸಮಾಜ ಮಾಡ್ತಾ ಇದೆ. ಎಲ್ಲರೂ ತಮ್ಮ ಕೈಯಲ್ಲಿರುವಂತಹ ದೀಪವನ್ನ ಬೆಳಗಿಸಿ ಧರ್ಮ ಶ್ರದ್ಧೆಯ ಮರ್ಮವನ್ನ ಜಗತ್ತಿಗೆ ಸಾರಬೇಕು. ಬ್ರಾಹ್ಮಣನ ಜನಿವಾರ ಕೇವಲ ದಾರವಲ್ಲ, ಅದು ಸುಜ್ಞಾನದ ಕಡೆಗೆ ಸಾಗಿಸುವ ಒಂದು ಮಹತ್ತರವಾದಂತಹ ಯಜ್ಞ ಸ್ವರೂಪವಾದಂತಹ ಒಂದು ಉಪವೀತ. ಅಂತಹ ಯಜ್ಞ ಅಂತಂದ್ರೆ ಹುತಂ ದತ್ತಂಚ ತಥೈವ ತಿಷ್ಠತಿ ಎನ್ನುವುದು ಸ್ಮೃತಿ ವಾಕ್ಯ. ಅಂದ್ರೆ ಹೋಮಿಸಿದ್ದು ಮತ್ತು ದಾನವಾಗಿ ಕೊಟ್ಟಿದ್ದು ಹಾಗೇ ಇರುತ್ತದಂತೆ. ಅಂತಹ ಹೋಮಕ್ಕೆ ಅಧಿಕಾರಪ್ರಾಯವಾದಂತಹದ್ದು ಈ ಯಜ್ಞೋಪವೀತ. ಆ ಯಜ್ಞೋಪವೀತದ ಮೇಲೆ ಧರ್ಮಾಂಧರ ಕಣ್ಣು ಬಿದ್ದು ಆ ಕಣ್ಣಿಗೆ ಬೆಳಕು ಮೂಡಲಿ ಎನ್ನುವ ದೃಷ್ಟಿಯಿಂದ ನಾವು ಜ್ಯೋತಿ ಬೆಳಗಿ ಧರ್ಮಶ್ರದ್ಧೆಯನ್ನ ಮೆರೆಯೋಣ.
ಎಲ್ಲರೂ ಕೂಡ ತಮ್ಮ ತಮ್ಮ ಸ್ಥಳದಲ್ಲೇ ಇರಬೇಕು. ಒಂದಿಷ್ಟು ಘೋಷವಾಕ್ಯಗಳು, ಒಂದಿಷ್ಟು ನಿಲುವುಗಳು ನಾನು ಓದ್ತೇನೆ. ಎಲ್ಲರೂ ಶಾಂತರಾಗಿ ಜ್ಯೋತಿಯನ್ನು ಕೈಲಿ ಹಿಡ್ಕೊಂಡು ನಿಂತ್ಕೊಂಡು ಇರಬೇಕು. ನಾನು ಯಜ್ಞೋಪವೀತಂ ಅಂದಾಗ ನೀವು ಪರಮಂ ಪವಿತ್ರಂ ಅನ್ನೋದು ಹೇಳ್ಬೇಕು. ಯಜ್ಞೋಪವೀತಂ, ಯಜ್ಞೋಪವೀತಂ ಧಿಯೋ ಯೋ ನಃ ಪ್ರಚೋದಯಾತ್. ನೀವು ಹೇಳೋದಿಲ್ಲ, ಇದನ್ನ ಮಾತ್ರ ಘೋಷವಾಕ್ಯ ಮಾತ್ರ ಕೊನೆಯಲ್ಲಿ ಪುನಃ ಹೇಳಬೇಕು ನೀವು. ಜನಿವಾರ ಬ್ರಹ್ಮಬಲದ ಪ್ರತೀಕ. ತೇಜ ಬಲಮಸ್ತು ಎಂಬ ಆಶಯದಲ್ಲಿ ನಾವು ಬ್ರಾಹ್ಮಣರು ಇದನ್ನು ಧಾರಣೆ ಮಾಡ್ತೇವೆ. ಹತ್ತಿಯ ನೂಲಿನ ತೆಳುವಾದ ಮೂರೆಳೆಯಿಂದ ಕೂಡಿದ 60 ಗ್ರಾಮ್ಗಿಂತ ಕಡಿಮೆ ಇರುವಂತಹ ಒಂದು ಈ ದಾರ ನೇಣು ಹಾಕಿಕೊಳ್ಳುವ ಸಾಮರ್ಥ್ಯ ಹೊಂದಿದೆ ಎಂಬುದು ಅವೈಜ್ಞಾನಿಕ. ಜನಿವಾರದ ಪಾರಮಾರ್ಥಿಕ ಶಕ್ತಿ ಬಿಡಿ, ಲೌಕಿಕ ಶಕ್ತಿ ಎಷ್ಟೆಂಬುದರ ಅರಿವಾಗುತ್ತದೆ. ಜನಿವಾರ ನಮಗೆ ಪರಮ ಪವಿತ್ರ.
ಅದರ ಮುಂದೆ ಮಾತಿನ ಅಗತ್ಯವಿಲ್ಲ. ಗಾಯತ್ರಿ ಮಂತ್ರಶಕ್ತಿಯಿಂದ ಎಲ್ಲರಿಗೂ ಸದ್ಬುದ್ಧಿ ಬರಲಿ ಎಂಬುದು ಬ್ರಾಹ್ಮಣರಾದ ನಮ್ಮ ಸಾರ್ವಕಾಲಿಕ ಆಶಯ. ಜನಿವಾರ ಉಳಿಸಿ, ಬ್ರಾಹ್ಮಣ್ಯ ರಕ್ಷಿಸಿ, ಇದು ನಮ್ಮ ಧ್ಯೇಯ. ಬ್ರಾಹ್ಮಣ ಧರ್ಮಕ್ಕೆ ಮಾಡಿದ ಅಪಮಾನ ಈ ಜನಿವಾರ ಕತ್ತರಿಸುವ ಅಥವಾ ತೆಗೆಯುವ ಹೇಯ ಕೃತ್ಯ. ಪರೀಕ್ಷೆ ಇಲ್ಲದಿದ್ರೆ ಇಲ್ಲ, ನಾನು ಜನಿವಾರ ಮಾತ್ರ ತೆಗೆಯೋದಿಲ್ಲ ಅಂತ ಹೊರಟ ಬೀದರ್ನ ಶುಚಿವೃತ, ನಾನು ಜನಿವಾರ ಧರಿಸಿಯೇ ಪರೀಕ್ಷೆ ಬರುತ್ತೇನಂತ ಹಠ ಸಾಧಿಸಿ ಗೆದ್ದ ಅಭಿಜ್ಞ ಹೆಮ್ಮಣ್ಣ ಕುಂದಾಪುರದವ, ಇವರು ನಮಗೆ ಆದರ್ಶ. ಜನಿವಾರ ತೆಗೆಸಿ ಪರೀಕ್ಷಾ ಕೇಂದ್ರದ ಅಧಿಕಾರಿಗಳು ಅವಮಾನ ಮಾಡಿರುವುದು ಮನುಷ್ಯ ಹಾಗೂ ಸಾಂಸ್ಕೃತಿಕ ಬದುಕಿಗೆ ಪೆಟ್ಟು ಕೊಟ್ಟಂತಾಗಿದೆ. ಇದನ್ನು ನಾವು ಖಂಡಿಸುತ್ತೇವೆ. ಧಾರ್ಮಿಕತೆಯ ಜೊತೆಗೆ ರಾಜಿ ಮಾಡಿಕೊಳ್ಳದೆ ಪರೀಕ್ಷೆಯನ್ನು ತಿರಸ್ಕರಿಸಿದ ವಿದ್ಯಾರ್ಥಿಯ ಧೋರಣೆ ಅನುಸರಣೀಯವಾದುದು, ಆದರಣೀಯವಾದದ್ದು. ಭಾರತ ಸಂವಿಧಾನ ಎಲ್ಲರಿಗೂ ಅವರವರ ಧರ್ಮಾಚರಣೆ ಕೈಗೊಳ್ಳಲು ಮುಕ್ತ ಸ್ವಾತಂತ್ರ್ಯ ಕೊಟ್ಟಿದೆ. ಅಂಥ ಸಂದರ್ಭದಲ್ಲಿ ಇಂಥ ಹೇಯ ಕೃತ್ಯವನ್ನ ಉದ್ದೇಶಪೂರ್ವಕವಾಗಿ ಮಾಡಿದ್ದನ್ನ ಮಹಾಸಭೆಯು ಖಂಡಿಸುತ್ತದೆ. ಇವರ ನಿಲುವಿಗೆ ಧಿಕ್ಕಾರವಿದೆ. ಇವರ ಚಿಂತನೆ ಖಂಡನೀಯ. ಯಜ್ಞೋಪವೀತಂ, ಯಜ್ಞೋಪವೀತಂ, ಬೋಲೋ ಭಾರತ್ ಮಾತಾ ಕಿ.
ಇದು ಕೇವಲ ಬ್ರಾಹ್ಮಣ್ಯದ ವಿರುದ್ಧ ನಡೆದಂತಹ ದೌರ್ಜನ್ಯದ ಪ್ರತೀಕವಲ್ಲ, ಮೊನ್ನೆ ಧರ್ಮಾಂಧರಾಗಿ ಇಡೀ ಹಿಂದೂ ಧರ್ಮದ ಮೇಲೆ ನಡೆದಂತಹ ಕ್ರೌರ್ಯದ ಪ್ರತೀಕವಾಗಿಯೂ ಕೂಡ ನಾವು ಮೃತರ ಆತ್ಮಕ್ಕೆ ಸದ್ಗತಿಯನ್ನ ಕೋರಿ ಒಂದು ನಿಮಿಷದ ಮೌನಾಚರಣೆಯನ್ನು ಕೂಡ ಈ ಮೂಲಕ ಮಾಡೋಣ ಎನ್ನುವಂಥದ್ದು ಮಹಾಸಭೆಯ ಆಶಯ. ಹಾಗಾಗಿ ಎಲ್ಲರೂ ಕೂಡ ಒಂದು ನಿಮಿಷ ಮೌನವನ್ನ ಆಚರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಎಲ್ಲ ವಿಕೃತ ಮನಸ್ಸುಗಳಿಗೆ ಭಗವಂತ ಸದ್ಬುದ್ಧಿಯನ್ನ ನೀಡಲಿ. ಇನ್ನಾದರೂ ಕೂಡ ಧರ್ಮದ ಆಧಾರದಲ್ಲಿ ನಡೀತಿರುವಂತಹ ಇಂತಹ ಎಲ್ಲ ವಿಕೃತಿಗಳು ಕೂಡ ಕೊನೆ ಎಂಬುದು ಕಾಣಲಿ ಅಂತ ಈ ಮೂಲಕ ನಾವು ಆಶಿಸ್ತಾ ಇದ್ದೇವೆ. ಇದೀಗ ಈ ನಮ್ಮ ಧರ್ಮದ ಮೇಲೆ ನಡೆದಂತಹ ಅವಹೇಳನಕಾರಿ ಕೃತ್ಯಕ್ಕೆ ವಿರುದ್ಧವಾಗಿ ಸೆಟೆದೆದ್ದು ನಿಂತಹ ಈರ್ವರು ವಿದ್ಯಾರ್ಥಿಗಳ ಪರವಾಗಿ ಮಹಾಸಭೆಯ ನಿರ್ದೇಶಕರಾದಂತಹ ಹೂಪಾ ಅಶೋಕ್ ರವರು ಒಂದು ಸಾಂಕೇತಿಕವಾಗಿ ಧರ್ಮಶ್ರೀ ಎನ್ನುವಂತಹ ಗೌರವವನ್ನ ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ತಮ್ಮಲ್ಲಿರುವಂತಹ ಮೇಣದ ಬತ್ತಿಯನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ನಮ್ಮ ಕಾರ್ಯಕರ್ತರು ಬರ್ತಾರೆ. ದಯವಿಟ್ಟು ಅಲ್ಲಿಯ ತನಕ ಸಹಕರಿಸಬೇಕು. ಹಾಗೂ ಸಾಂಕೇತಿಕವಾಗಿ ಧರ್ಮಶ್ರೀ ಎನ್ನುವಂತಹ ಗೌರವವನ್ನ ಆ ಈರವರು ವಿದ್ಯಾರ್ಥಿಗಳ ಪರವಾಗಿ ಹೂಪಾ ಅಶೋಕ್ ರವರು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಅವರು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಧರ್ಮ ಉಳಿದರೆ ದೇಶ ಉಳಿದೀತು, ದೇಶ ಉಳಿದರೆ ಸಂಸ್ಕೃತಿ ಉಳಿದೀತು, ಸಂಸ್ಕೃತಿ ಉಳಿದರೆ ನಾವು ಉಳಿದೆವು. ಹಾಗಾಗಿ ಧರ್ಮವನ್ನ ರಕ್ಷಿಸಿದರೆ ನಾವು ಕೂಡ ಬದುಕಿಯೇವು ಎಂಬಂತಹ ಒಂದು ಸಂದೇಶವನ್ನ ಆ ಮೂಲಕ ನಾವು ಜಗತ್ತಿಗೆ ಸಾರೋಣ ಅಂತ ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಧರ್ಮೋ ರಕ್ಷತಿ ರಕ್ಷಿತಃ.